ಹಲೋ ಗೆಳೆಯರೆಲ್ಲರಿಗೂ ನಮಸ್ಕಾರ, Mode On ಚಾನಲ್ಗೆ ಸುಸ್ವಾಗತ. ನಮ್ಮ ನೌಕಾರ್ ಸ್ಯಾರೀಸ್ ಅಲ್ಲಿ ಬರೀ ನೂರ ಇಪ್ಪತ್ತು ರೂಪಾಯಿಗೆ ನಿಮಗೆ ಸೀರೆಗಳೆಲ್ಲ ಅವೈಲಬಲ್ ಇದೆ. ಒನ್ ಟ್ವೆಂಟಿ, ನೂರ ಇಪ್ಪತ್ತು ರೂಪಾಯಿಗೆ ಯಾರಿಗಾದ್ರೂ ಸೀರೆ ಬೇಕಾ? ಸ್ಕ್ರೀನ್ ಮೇಲಿರೋ ನಂಬರ್ ಕಾಲ್ ಮಾಡಿ ನೀವೇ ಕೂಡ ಬಂದು ಪರ್ಚೇಸ್ ಮಾಡ್ಕೋಬಹುದು. ಸೂಪರ್ ಕ್ವಾಲಿಟಿ, ಅಫೋರ್ಡಬಲ್ ಪ್ರೈಸ್ ಇದಾಗಿರುತ್ತೆ.
ಸರ್ ನಮಸ್ಕಾರ.
ನಮಸ್ಕಾರ ಮೇಡಮ್.
ತುಂಬಾ ದಿನ ಆಯ್ತು ನಮ್ಮ ಕನ್ನಡ ಚಾನಲ್ ಅಲ್ಲಿ ನಿಮ್ಮನ್ನ ನೋಡಿ.
ಹಾಂ, ಕನ್ನಡ ಚಾನಲ್ ಲೇಟ್ ಆಗಿದೆ ಮೇಡಮ್.
ಹಾ ಹಾ
ಈಗ ಮೇಡಮ್ ನೋಡಿ, ನಮ್ಮ ಹತ್ರ ನೂರು ರೂಪಾಯಿಂದ ಸ್ಟಾರ್ಟಿಂಗ್ ಇದೆ, ಸಾವಿರದ ಐನೂರು ತನಕ ವೆರೈಟಿ ಸಿಕ್ಕುತ್ತೆ.
ಸೂಪರ್.
ಸಾರೀಸಲ್ಲಿ ಆಲ್ ವೆರೈಟಿ ಸಿಕ್ಕುತ್ತೆ.
ಹಾಂ,
ತುಂಬ ಕಸ್ಟಮರ್ ನಮ್ಗೆ ಹೇಳ್ತಾರೆ ಈ ಐಟಮ್ ಸಿಕ್ಕುತ್ತೆ, ಆ ಐಟಮ್ ಸಿಕ್ಕುತ್ತೆ, ಹಂಗೇನಿಲ್ಲ, ಟೋಟಲ್ ಐಟಮ್ ಸಿಕ್ಕುತ್ತೆ. ಸಾರೀಸಲ್ಲಿ ಏನು ವೆರೈಟಿ ಬರುತ್ತೆ ಟೋಟಲ್ ವೆರೈಟಿ ನಮ್ಮ ಹತ್ರ ಇದೆ. ನಮ್ಮ ಹತ್ರ ನೂರು ರೂಪಾಯಿಂದ ಆಮೇಲೆ ನೂರ ಇಪ್ಪತ್ತು, ನೂರ ಎಪ್ಪತ್ತೈದು, ನೂರ ಅರವತ್ತೈದು, ನೂರ ತೊಂಬತ್ತು, ಇನ್ನೂರ ಹತ್ತು, ಇನ್ನೂರ ಐವತ್ತು ಟೋಟಲ್ ವೆರೈಟಿ ಸಿಕ್ಕುತ್ತೆ.
ಓಕೆ, ಹಾಂ, Super sir.
Catalogue, Poonam saris, designer saris ನಿಮ್ಗೆ ಯಾವ ಥರ ಬೇಕು ಸಿಕ್ಕುತ್ತೆ.
ಎಲ್ಲ ಥರದ್ದು ಸಿಗುತ್ತೆ.
ಬಟ್ ಮುಂಚೆನೇ ಹೇಳ್ಬಿಡ್ತೀನಿ ಮೇಡಮ್ ಅವರೇ, ಇದು ಹಂಡ್ರೆಡ್ ಪರ್ಸೆಂಟ್ ಹೋಲ್ಸೇಲ್ ಅಂಗಡಿ ಇದೆ, ರೀಟೇಲ್ ಅಂಗಡಿ ಇಲ್ಲ.
ಓಕೆ, ಒಂದು ಹತ್ತು ಸೀರೆ ಕೊಡೋದಿಲ್ಲ.
ಐದು ಸೀರೆ ಹತ್ತು ಸೀರೆಗೆ ಮಾತ್ರ ಪ್ಲೀಸ್ ಫೋನ್ ಮಾಡಬೇಡಿ.
ಹಾಂ,
ಬರೀ ಸೇಲ್ ಮಾಡೋರು, ಇಲ್ಲಾಂದರೆ ಏನು ಮದುವೆ ಇದೆ, ಇಲ್ಲಾಂದರೆ ಏನು ಬಿಲ್ಡಿಂಗ್ ಓಪನಿಂಗ್ ಇದೆ, ಕ್ವಾಂಟಿಟಿ ಸೀರೆ ಬೇಕಾದರೆ ಬನ್ನಿ ಮೇಡಮ್.
ಓಕೆ,
ನೋಡಿ ನಮ್ಮ ಹತ್ರ ಇದು ಐಟಮ್ ನೋಡಿ, ಇದೆಲ್ಲ ಡಿಸೈನರ್ ಸಾರೀಸ್ ಮೇಡಮ್ ಅವರೇ, ನೂರ ಇಪ್ಪತ್ತು ರೂಪಾಯಿ.
ಹಾಂ ಹಾಂ, ಓಕೆ ಸರ್, ನಿಜವಾಗ್ಲೂನಾ?
ಹಾಂ ಮೇಡಮ್, ಹಂಡ್ರೆಡ್ ಪರ್ಸೆಂಟ್ ನೂರ ಇಪ್ಪತ್ತು ರೂಪಾಯಿ.
ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಾ, ಬರೀ ನೂರ ಇಪ್ಪತ್ತು ರೂಪಾಯಿ.
ನೂರ ಇಪ್ಪತ್ತು ರೂಪಾಯಿ ಬ್ಲೌಸ್ ಬರಲ್ಲ, Hundred percent guarantee ನಮ್ಮದು.
ಹಾಂ, without blouse.
ಡ್ಯಾಮೇಜ್ ಇದ್ದರೆ ವಾಪಸ್ಸು.
ಹ್ಞೂ, ಎಕ್ಸ್ಚೇಂಜ್ ಸಿಸ್ಟಮ್ ಇದೆ.
ನಮ್ಮ ಹತ್ರ ನಾಲ್ಕರಿಂದ ಐದು ತಿಂಗಳು ಒಳಗಡೆ ಎಕ್ಸ್ಚೇಂಜ್ ಸಿಸ್ಟಮ್ ಇದೆ ನಿಮಗೆ.
ಹಾಂ
ಎಕ್ಸ್ಚೇಂಜ್ಗೆ ಒಂದು ಲಿಮಿಟ್ ಐತೆ, ನೂರು ಸೀರೆಯಲ್ಲಿ ಒಂದು ಇಪ್ಪತ್ತು ಸೀರೆ. ಓಕೆ ಮ್ಯಾಮ್, ಇದೆಲ್ಲ ಐಟಮ್ ನೂರ ಇಪ್ಪತ್ತರಲ್ಲಿ ಯಾರು ಕೊಡಲ್ಲ ಮೇಡಮ್.
ಹಾಂ,
ನೂರು ಅಂಗಡಿ ಬೇಕಾದ್ರೆ ಹುಡುಕಿ ಮೇಡಮ್ ನೀವು.
ಓಕೆ.
ಇದೆಲ್ಲ ಟೋಟಲ್ ಡಿಸೈನರ್ ಸಾರೀಸ್ ಇದೆ ಮೇಡಮ್, ಸಾದಾ ಸಾರೀಸ್ ಇಲ್ಲ ನೋಡಿ.
ಸೊ ಫ್ರೆಂಡ್ಸ್
ಇದೆಲ್ಲ ನಿಮಗೆ ಬಜಾರಲ್ಲಿ ತೊಗೊಂಡು ಆರುನೂರು ರೂಪಾಯಿ ಏಳ್ನೂರು ರೂಪಾಯಿ ರೇಟ್ ಹೇಳ್ತಾರೆ ಮೇಡಮ್ ಅವರೇ.
ಬರ್ತಾ ಇದೆ.
ನಾವು ಕೊಡ್ತಾ ಇರೋದು ನಿಮಗೆ ನೂರ ಇಪ್ಪತ್ತು ರೂಪಾಯಿ, ಒನ್ ಟ್ವೆಂಟಿ ರುಪೀಸ್.
ಹೌದು, ವಿತೌಟ್ ಬ್ಲೌಸು ನೂರಿಪ್ಪತ್ತು.
ಅದು ಯಾರು ಕೊಡಲ್ಲ. ನೀವು ಎಷ್ಟು ಬೇಕಾ ಅಂಗಡಿ ಹುಡುಕಿ ಮೇಡಮ್ ಅವರೇ.
ಅದಕ್ಕೆ ಅಂದಿದ್ದು ಒಂದು ಸೀರೆಗೆಲ್ಲ ಇದಕ್ಕೆ ಬಂದ್ಬಿಡಬೇಡಿ, ಇದು ಮಿನಿಮಮ್ ನಿಮಗೆ ಒಂದು ಐವತ್ತು ಸೀರೆ ಆದರೂ ಪರ್ಚೇಸ್ ಮಾಡಬೇಕಾಗತ್ತೆ.
ನೋಡಿ, ನೂರ ಇಪ್ಪತ್ತು ರೂಪಾಯಿ ಮೇಡಮ್ ಅವರೇ, ನೂರ ಇಪ್ಪತ್ತು ರೂಪಾಯಿ ಮೇಡಮ್, ಯಾರು ಕೊಡಲ್ಲ.
ನೋಡ್ರಿ, ಬರೀ ನೂರ ಇಪ್ಪತ್ತು ರೂಪಾಯಿ.
ನೀವು ಎಷ್ಟು ಬೇಕಾ ಅಂಗಡಿ ಹುಡುಕಿ ಮೇಡಮ್ ಅವರೇ, ನೂರ ಇಪ್ಪತ್ತು ರೂಪಾಯಿ ಹಂಡ್ರೆಡ್ ಪರ್ಸೆಂಟ್ ನಮ್ಮದು ಗ್ಯಾರಂಟಿ ಇದೆ ಮೇಡಮ್ ಅವರೇ.
ಛೀ, ಇದು
ನಮ್ಮ ಹತ್ರ ನೀವು ಯಾರು ಕ ವ್ಯಾಪಾರ ಮಾಡಿ ಮುಂದೆ ಬರಬೇಕು ಅಂದರೆ ಒಂದು ಸತಿ ನೌಕಾರಕ್ಕೆ ಬನ್ನಿ ಮೇಡಮ್ ಅವರೇ, ನೀವು ನೆಕ್ಸ್ಟ್ ಯಾವ ಅಂಗಡಿಗೆ ಹೋಗಲ್ಲ, ಅದೊಂದು ಗ್ಯಾರಂಟಿ ನಮ್ಮ ಹತ್ರ ಮೇಡಮ್ ಅವರೇ.
ಹೋಗೋದಿಲ್ಲ.
ನಾವು ಆ ಥರ ಇಲ್ಲ, ಸುಳ್ಳು ಹೇಳಿ ವ್ಯಾಪಾರ ಯಾವತ್ತೂ ಮಾಡಲ್ಲ. ಇದೇನು ಒಂದಿನ ವ್ಯಾಪಾರ ಇಲ್ಲ ಮೇಡಮ್ ಅವರೇ, ಇದು ನ್ಯಾಯ ವ್ಯಾಪಾರ ಮಾಡೋರು ನಾವು. ಆಮೇಲೆ ನೀವು ಯಾರೋ ವರ್ಷ ಅಂಗಡಿ ಮಡಗಿದ್ದೀರಾ, ಇಲ್ಲ ಮನೇಲಿ ವ್ಯಾಪಾರ ಮಾಡಬೇಕು, ಇಲ್ಲ ಸ್ಟಾರ್ಟ್ ಮಾಡಬೇಕು ಅಂದರೆ ನಾವು ಸಪೋರ್ಟ್ ಮಾಡ್ತೀವಿ ನಿಮಗೆ. ಏನು ತಲೆ ಕೆಡಿಸ್ಬೇಡಿ, ನೌಕಾರ ನಿಮಗೆ ಉಲ್ಟಾ ಸಪೋರ್ಟ್ ಮಾಡ್ತಾರೆ. ನಿಮ್ಮ ಮುಂದೆ ಬರಬೇಕು ಅಂದರೆ ಒಂದು ಸತಿ ನೀವು ನೌಕಾರಲ್ಲಿ ಬನ್ನಿ ಮೇಡಮ್ ಅವರೇ. ನೋಡಿ, ನೂರ ಇಪ್ಪತ್ತು ರೂಪಾಯಿ ಮೇಡಮ್ ಅವರೇ.
ಸೂಪರು. ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, ನೂರಿಪ್ಪತ್ತು, ನೂರು, ಎಷ್ಟು ನೂರು ರೂಪಾಯಿಂದ ಇಲ್ಲಿ ಸೀರೆಗಳೆಲ್ಲ ಶುರು ಆಗುತ್ತೆ.
ಮೇಡಮ್ ಅವರೇ ಯಾರು ಕೊಡಲ್ಲ, ಎಷ್ಟು ಬೇಕಾ ಅಂಗಡಿ ಹುಡುಕಿರಿ, ನಿಮಗೆ ನೂರ ಇಪ್ಪತ್ತು ರೂಪಾಯಿ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ನಮ್ಮದು, ಯಾರು ಕೊಡಲ್ಲ.
ಈ ಸೀರೆಗಳೆಲ್ಲ ಏನು ನೋಡ್ತಾ ಇದ್ರ, ಬರೀ ನೂರ ಇಪ್ಪತ್ತು ರೂಪಾಯಿ ಕೊಡ್ತಾ ಇದಾರೆ. ಇನ್ ಕೇಸ್ ಸೀರೆ ಏನಾದರೂ ಡ್ಯಾಮೇಜ್ ಇದೆಯಾ, ನೀವು ಬಂದು ಎಕ್ಸ್ಚೇಂಜ್ ಕೂಡ ಮಾಡಿಸ್ಕೊ ಹೋಗ್ಬೋದು.
ನೂರ ಇಪ್ಪತ್ತು ರೂಪಾಯಿ,
ಚೆನ್ನಾಗಿದೆ ರೀ. ನೀವು ಅಂಗಡಿಗೆ ಬಂದ್ರಿ ಅಂದ್ರೆ ನಿಮಗೆ ಎಷ್ಟು ಸೀರೆ ಬೇಕಾದ್ರೂ, ಲೈಕ್ ಒಂದು ನೂರು ಸೀರೆ, ಇನ್ನೂರು ಸೀರೆ, ಎಷ್ಟು ಸೀರೆ ಬೇಕಾದ್ರೂ ತಗೋ ಹೋಗ್ಬೋದು.
ನೂರ ಇಪ್ಪತ್ತು ರೂಪಾಯಿ.
ಆನ್ಲೈನ್ ಇದೆ, ಆದ್ರೆ ಏನಂದ್ರೆ ಈ ಸೀರೆಗಳಿಗೆ ನಿಮಗೆ ಕಲೆಕ್ಷನ್ಸ್ ಫೋಟೋ ಎಲ್ಲ ಕಳ್ಸಕ್ಕಾಗಲ್ಲ.
ಇದೇನಾಗುತ್ತೆ ಮೇಡಮ್, ಇದು ಮಿಕ್ಸ್ ಅಂಡ್ ಮ್ಯಾಚ್ ಬರುತ್ತೆ ಮೇಡಮ್ ಅವರೇ.
ಹೌದು.
ಮಿಕ್ಸಲ್ಲಿ ನಮ್ಮ ಹತ್ರ ಯಾವುದು ಫೋಟೋ ಇರಲ್ಲ. ದಿನ ಐನೂರು ಸೀರೆ ಬರುತ್ತೆ, ದಿನ ಐನೂರು ಸೀರೆ ಹೋಗುತ್ತೆ.
ಹ್ಞೂ
ಅದಕ್ಕಿಂತ ನಿಮಗೆ ಈ ಐಟಮ್ ನೋಡಬೇಕಾದ್ರೆ ವಿಡಿಯೋ ಕಾಲಿಂಗ್ ಆಪ್ಷನ್ ಇದೆ, ನೀವು ವಿಡಿಯೋ ಕಾಲಿಂಗ್ ಸೆಲೆಕ್ಷನ್ ಮಾಡ್ಬೋದು, ಇಲ್ಲಾಂದರೆ ಅಂಗಡಿಗೆ ಬನ್ನಿ ಮೇಡಮ್.
ಹಾಂ,
ಮೇಡಮ್ ಒಂದು ಮಾತು ಹೇಳ್ತೀನಿ, ನಾನು ಯಾರಿಲ್ಲ, ನಿಮ್ಮ ತಮ್ಮನಿರೋದು. ಒಂದು ಸತಿ ನೀವು ನೌಕಾರಲ್ಲಿ ಬನ್ನಿ ಮೇಡಮ್ ಅವರೇ, ಯಾವ ಅಂಗಡಿಗೆ ನೀವು ಹೋಗಲ್ಲ ನೆಕ್ಸ್ಟ್ ಟೈಮ್. ಅದನ್ನು ನಾನು ಗ್ಯಾರಂಟಿ ತಗೊಳ್ತಾ ಇದ್ದೀನಿ ಮೇಡಮ್ ಅವರೇ.
ಸೂಪರ್.
ಏನಕ್ಕೆ ಅಂದರೆ ನೋಡಿ ಮೇಡಮ್, ನಂಬಿದ್ರೆ ನಂಬಿ ಮೇಡಮ್, ನೂರು ರೂಪಾಯಿಗೆ ನನ್ನ ಹತ್ರ ಬರ್ತಾಯಿದ್ದು ನೂರ ಇಪ್ಪತ್ತಕ್ಕೆ ಸೇಲ್ ಮಾಡ್ತಾಯಿದ್ದೀನಿ.
ಓಕೆ, ಬರೀ ಇಪ್ಪತ್ತು ರೂಪಾಯಿ ಲಾಭ.
ಒಂದು ಸೀರೆ ಮೇಲೆ ಇಪ್ಪತ್ತು ರೂಪಾಯಿ ಸಿಕ್ಕಿದ್ರೆ ಸಾಕು ನನಗೆ. ನೀವು ಯಾವ ವೆರೈಟಿ ಬೇಕಾ ತೊಗೊಳ್ಳಿ ಮೇಡಮ್, ನನಗೆ ಕ್ವಾಂಟಿಟಿ ವ್ಯಾಪಾರ ಬೇಕು. ಅದಕ್ಕೋಸ್ಕರ ನಾನು ಹತ್ತು ಇಪ್ಪತ್ತು ರೂಪಾಯಿ ಮೇಲೆ ವ್ಯಾಪಾರ ಮಾಡೋರು. ಜನ ನನಗೆ ತುಂಬ ಕಂಪ್ಲೇಂಟ್ ಮಾಡಿದ್ದಾರೆ, ಏನಕ್ಕೆ ನೀವು ಬಜಾರಲ್ಲಿ ಅಷ್ಟು ಕಡಿಮೆ ಮಾ ವ್ಯಾಪಾರ ಮಾಡ್ತಾಯಿದ್ದೀರಾ, ನನ್ನ ಅಂಗಡಿ ನಾನು ಮಾಡ್ತೀನಿ.
<laughs> ಸೂಪರ್ ಸರ್, ಈ ಧೈರ್ಯನೇ ಮೆಚ್ಚಬೇಕು.
ಅದಕ್ಕೆ ಯಾರು ಮುಂದೆ ಬರಬೇಕು ಅಂದರೆ ಒಂದು ಸತಿ ನೀವು ನೌಕಾರಿಗೆ ಬನ್ನಿ ಮೇಡಮ್, ನೆಕ್ಸ್ಟ್ ಯಾವ ಅಂಗಡಿಗೆ ಹೋಗಲ್ಲ, ಅದಕ್ಕೆ ನಾನು ಗ್ಯಾರಂಟಿ ತಗೊಳ್ತೀನಿ.
ಹ್ಞೂ
ಆಮೇಲೆ ನೋಡಿ ಮೇಡಮ್, ನೀವು ಏನು ಭಯ ಬೀಳ್ಬಿಡಿ. ಈಗ ನೀವು ಸಿ ಒಂದು ಇನ್ನೂರು ಸೀರೆ ತೊಗೊಂಡು ಹೋಗ್ತೀರಾ, ಅದರಲ್ಲಿ ಒಂದು ಹತ್ತು ಇಪ್ಪತ್ತು ಮೂವತ್ತು ಸೀರೆ ಸೇಲ್ ಆಗಿದ್ದರೆ ಅದು ನಾನು ಚೇಂಜ್ ಮಾಡಿ ಕೊಡ್ತೀನಿ, ಏನು ತಲೆ ಕೆಡಿಸ್ಬೇಡಿ. Okay madam.
Okay sir.
ಇದರಲ್ಲಿ ನಮ್ಮ ಹತ್ರ ಬೇಕಾದಷ್ಟು ಡಿಸೈನ್ ಐತೆ ಮೇಡಮ್ ಅವರೇ, ಎಲ್ಲ ಡಿಸೈನ್ ತೋರ್ಸೋಕ್ಕಾಗಲ್ಲ, ಯಾಕಂದರೆ ಎಷ್ಟು ಡಿಸೈನ್ ತೋರಿಸ್ಬೇಕು ನೋಡಿ.
ಹೌದು,
ನೂರಿಪ್ಪತ್ತು ರೂಪಾಯಿ ನೋಡಿ, ನೂರಿಪ್ಪತ್ತು ರೂಪಾಯಿ ಸೀರೆ ನೋಡಿ ಮೇಡಮ್ ಅವರೇ, ಸೀರೆ ನೋಡಿ ಮೇಡಮ್ ಅವರೇ, ಯಾರು ಕೊಡ್ತಾರೆ ಈ ರೇಟಲ್ಲಿ?
ಏನಿದೆ ಸರ್ ಇದು ನೂರ ಇಪ್ಪತ್ತು ರೂಪಾಯಿಗೆಲ್ಲ ಸೂಪರ್ ವರ್ತು ಸರ್. ಕಾಟನ್ ಸೀರೆ ವಿತ್ ಬಾರ್ಡ್ರು ಎಲ್ಲ ಥರದ್ದು ಇದೆ.
ನೀವು ಯಾರು ಕೊಡೋಲ್ಲ. ಎಷ್ಟು ಬೇಕಾ ಅಂಗಡಿ ಹುಡುಕಿರಿ ಮೇಡಮ್ ಅವರೇ.
ಇಲ್ಲಿ ನೋಡ್ರಿ, ಇದೆಲ್ಲ ಬಂದ್ಬಿಟ್ಟು ನಿಮಗೆ ಬಾರ್ಡ್ರ್ ಸೀರೆಗಳೆಲ್ಲ ಸಖತ್ ಕ್ವಾಲಿಟಿ ಆಗಿದೆ. ನೀವು ಯಾರಾದರೂ ಬನ್ನಿ ನೋಡಿ, ನೂರ ಇಪ್ಪತ್ತು ರೂಪಾಯಿ ಸೀರೆ ಕಣ್ಣು ಮುಚ್ಕೊಂಡು ನೀವು ಖರೀದಿ ಮಾಡ್ಕೊಂಡು ಹೋಗ್ಬೋದು. ಈ ಥರ ಸೀರೆಗಳೆಲ್ಲ ಯಾರಿಗೂ ಸಿಗೋದೇ ಇಲ್ಲ ಅಂತ ಆಫರ್ ಬೆಲೆಯಲ್ಲಿ ಒಳ್ಳೊಳ್ಳೆ ಸೀರೆಗಳು.
ನೋಡಿದ್ರೆ ಸೀರೆ ನೂರಿಪ್ಪತ್ತು ರೂಪಾಯಿ ಮೇಡಮ್, ನೂರಿಪ್ಪತ್ತು ರೂಪಾಯಿ ಯಾರು ಕೊಡಲ್ಲ ಮೇಡಮ್ ಅವರೇ. ಎಷ್ಟು ಬೇಕಾ ಅಂಗಡಿ ಹುಡುಕಿ ಮೇಡಮ್ ನೀವು.
ನೋಡ್ರಿ, ವಾವ್, ಈ ಸೀರೆ ನೋಡ್ರಿ, ಈ ಸೀರೆಗಳೆಲ್ಲ ನೂರ ಇಪ್ಪತ್ತು ರೂಪಾಯಿ ಕಣ್ರಿ.
ಡ್ಯಾಮೇಜ್ ಇದ್ದರೆ ವಾಪಸ್ಸು, ಏನು ತಲೆ ಕೆಡಿಸ್ಬೇಡಿ.
ಯಾರ್ರೀ ಕೊಡ್ತಾರೆ? ನೀವು ಬಂದ್ರಿ ನಮ್ಮ ನೌಕಾರಿಗೆ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನಿಮಗೆ ಯಾರಿಗೆ ಮುಂದೆ ಬರಬೇಕು ಅಂದರೆ ನೀವು ನೌಕಾರಿಗೆ ಬನ್ನಿ ಮೇಡಮ್ ಅವರೇ.
ಸಖತ್ತಾಗಿರುವಂಥ ವೆರೈಟೀಸ್. ಬಟ್ ಮಿನಿಮಮ್ ಏಳು ಸಾವಿರ ರೂಪಾಯಿ ಬಿಲ್ ಮಾಡಲೇಬೇಕು. ನಾನು ಅದನ್ನು ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ. ಆಮೇಲೆ ಯಾಕೆ ಅಕ್ಕ ಕೊಡೋದಿಲ್ವಾ ಆ ಥರ ಎಲ್ಲ ನೀವು ಕೇಳಬೇಡ್ರಿ. ಮೊದಲೇ ಹೇಳ್ತಾ ಇದ್ದಾರೆ completely wholesale minimum seven thousand ರುಪೀಸ್ಗೆ bill ಮಾಡ್ತೀರಾ ಅಂದರೆ ಡೆಫಿನೆಟ್ ಆಗಿ ಇನ್ನೂರ ಇಪ್ಪತ್ತು ರೂಪಾಯಿ ಸೀರೆನ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನೋಡಿ ಸೀರೆ ನೋಡಿ ಮೇಡಮ್ ಅವರೇ, ಯಾರು ಕೊಡ್ತಾರೆ ಮೇಡಮ್ ನೂರಿಪ್ಪತ್ತು ರೂಪಾಯಿಗೆ? ಯಾರು ಕೊಡೋ ಚಾನ್ಸ್ ಇಲ್ಲ
ಚೆನ್ನಾಗಿದೆ ಎಲ್ಲ ಬ್ರ್ಯಾಂಡ್ ನ್ಯೂ ಕಲೆಕ್ಷನ್ಸು. ಸ್ವಲ್ಪ ಜನ ಹೇಳ್ತಾರೆ ಯಾವುದೋ ಓಲ್ಡ್ ಸೀರೆನ ಸೇಲ್ ಮಾಡ್ತಾ ಇದ್ದಾರೆ ಅಂತ, ಆ ಥರ ಎಲ್ಲ ಏನೂ ಇಲ್ಲ. ಎಲ್ಲ ಇವಾಗ ನಮ್ಮ ಮುಂದೆನೆ ಬಂದ್ಬಿಟ್ಟು ಪ್ಯಾಕೇಜೇ ಬಂದಿದ್ದು.
ಮೇಡಮ್ ಅವರೇ. ಜನ ನೋಡಿ, ಜನ ಎಷ್ಟು ಬೇಕಾ ಹೇಳ್ತಾರೆ ಮೇಡಮ್ ಅವರೇ, ನಿಮ್ಮ ವ್ಯಾಪಾರ ಮಾಡಿ ಮುಂದೆ ಬರಬೇಕು ಅಂದರೆ ನೀವು ಅಂಗಡಿಗೆ ಬನ್ನಿ.
ಹ್ಮ್ ಖಂಡಿತ ಸರ್, ಸೂಪರ್.
ಜನ ಯಾರು ಕೆಲವರು ಏನು ಬೇಕಾ ಹಾಕ್ತಾರೆ.
ಅವರೇ ಬಂದು ಚೆಕ್ ಮಾಡ್ಕೊಳ್ಳಿ ಅಲ್ಲವ್ರಾ?
ಹಾಂ, ನೀವು ಏನಿಗೆ ನೋಡಿ, ನಾನು ಹಂಡ್ರೆಡ್ ಪರ್ಸೆಂಟ್ ಹೇಳ್ತಾ ಇದ್ದೀನಿಲ್ಲ, ಡ್ಯಾಮೇಜ್ ಇದ್ರೆ ವಾಪಸ್ಸು. ನೀವು ಏನಕ್ಕೆ ತಲೆ ಕೆಡಿಸ್ತೀರಾ?
ಹಾಂ
ನಿಮಗೆ ವ್ಯಾಪಾರ ಮಾಡಬೇಕು, ಮುಂದೆ ಬರಬೇಕು ಅಂದರೆ ವ್ಯಾಪಾರ ಮಾಡಿ ಅಷ್ಟೇ. ಈಗ ನಾವು ಇದೆಲ್ಲ ತಲೆ ಕೆಡ್ಸೋಕೆ ಹೋದರೆ ನೀವು ವ್ಯಾಪಾರ ಮಾಡೋಕ್ಕಾಗಲ್ಲ, ಮುಂದೆ ಬರೋಕ್ಕೂ ಆಗಲ್ಲ.
ಅಷ್ಟೇ, ಕರೆಕ್ಟ್ ಕರೆಕ್ಟ್ ಸರ್.
ಒಂದೇ ಸತಿ ಹಾಂ ಅಂಗಡಿಯಲ್ಲಿ ನಿಮಗೆ ಒಳ್ಳೆ ವ್ಯಾಪಾರ ಆಗಬೇಕಾ, ಐಟಮ್ ನಮ್ಮ ಹತ್ರ ತೊಗೊಂಡೋಗಿ.
ಹ್ಞೂ
ನನ್ನ ಹತ್ರ ತುಂಬ ವೆರೈಟಿ ಇದೆ ಮೇಡಮರೇ, ಇದು ಒಂದೇ ವೆರೈಟಿ ಇಲ್ಲ. ಆಮೇಲೆ ನಾನು ಕಸ್ಟಮರ್ಗೆ ಒಂದು ಮಾತು ಹೇಳ್ತೀನಿ ಮೇಡಮರೇ, ಫಸ್ಟ್ ನೀವು ಒಂದು ಸತಿ ವೀಡಿಯೋ ಫುಲ್ ನೋಡಿ, ಅದಕ್ಕೆ ಏನು ಬಂಡವಾಳ ಇದೆ ಆಮೇಲೆ ಗೊತ್ತಾಗುತ್ತೆ.
ಹೌದು, ಹ್ಞೂ
ಆಮೇಲೆ ನೀವು ಬ್ಯಾಂಗ್ಳೂರಿಗೆ ಬರೋವಾಗ ನಿಮಗೆ ಅಂಗಡಿ ಗೊತ್ತಾಗಿಲ್ಲ ಅಂದರೆ ನನಗೆ ಫೋನ್ ಮಾಡಿ ಮೇಡಮರೇ, ಇಲ್ಲ ನಾನೇ ಬರ್ತೀನಿ, ಇಲ್ಲ ನನ್ನ ತಮ್ಮನ ಕಳಿಸ್ತೀನಿ. ಬೇರೆ ಯಾರಿಗೆ ಕೇಳಬೇಡಿ, ಟೋಟಲ್ ನಿಮಗೆ ಬೀಸ್ ಗೈಡ್ ಮಾಡ್ತಾರೆ ಮೇಡಮರೇ.
Correct sir. So ಯಾರಿಗಾರು ಬೇಕಂದರೆ ನೂರ ಇಪ್ಪತ್ತು ರೂಪಾಯಿ ಸೀರೆಗಳನ್ನ ಬಂದು ಈಗಲೇ ಪರ್ಚೇಸ್ ಮಾಡ್ಕೊಳ್ರಿ. ನೋಡ್ರಿ, ಬಂಡಲ್ ಟು ಬಂಡಲೇ ಬರುತ್ತೆ. ಇವಾಗ ಓಪನೇ ಮಾಡ್ತಾ ಇದ್ದಾರೆ.
ಇದರಲ್ಲಿ ಬೇಕಾದಷ್ಟು ಡಿಸೈನ್ ಇದೆ ಮೇಡಮ್ ನಮ್ಮ ಹತ್ರ, ಬೇಕಾದಷ್ಟು ಡಿಸೈನ್ ಐತೆ.
ಆ್ಯಂಡ್ ಇನ್ನೊಂದು ಮೇನ್ ವಿಷಯ ಹೇಳ್ಬಿಡ್ತೀನಿ, ನೂರು ರೂಪಾಯಿ ಸೀರೆನ ಫಸ್ಟ್ ಫಸ್ಟ್ ಇಂಟ್ರೊಡ್ಯೂಸ್
ದಿನ ಈಗ ಮೇಡಮರೇ, ನೀವೇ ಒಂದು ಸತಿ ತಿಳ್ಕೊಳ್ಳಿ, ನೂರ ಇಪ್ಪತ್ತು ರೂಪಾಯಿ ಯಾರು ಕೊಡ್ತಾರೆ ಮೇಡಮ್? ಈಗ ನೋಡಿ ಏನಾಗುತ್ತೆ ಮೇಡಮ್, ಕೆಲವರು ಅಂಗಡಿಯವ್ರಿಗೆ ಓಟನು ಓಟೆ ಕಿಚ್ಚಿರುತ್ತೆ.
ಹೌದು.
ಅಯ್ಯೋ ಅದು ಹೆಂಗ್ ಕೂತ್ ಮಾಲ್ ತೊಗೊಂಡ್ಬರ್ತಾರೆ, ನೂರ ಇಪ್ಪತ್ತಲ್ಲಿ ಹೆಂಗ್ ಕೊಡ್ತಾರೆ, ಅದು ಏನು ಬೇಕಾ ಹೇಳ್ತಾರೆ ಜನ. ಅದಕ್ಕೆಲ್ಲ ನೀವು ತಲೆಗೆ ಮೈಂಡಲ್ಲಿ ಹಾಕಬೇಡಿ. ಯಾಕಂದರೆ ಈಗ ನಮಗೆ ನೌಕಾರಲ್ಲಿ ವ್ಯಾಪಾರ ತುಂಬ ಚೆನ್ನಾಗಿದೆ, ಹೇಗೆ ಸುಳ್ಳು ಹೇಳ್ಬೋದು, ಸೂಪರ್ ವ್ಯಾಪಾರ ಇದೆ. ಅದಕ್ಕೆ ಜನ ಹಂಗಂಗೆ ಹೇಳ್ತಾರೆ, ಅದೆಲ್ಲ ನೀವು ತಲೆ ಕೆಡಿಸ್ಬೇಡಿ. ನಿಮಗೆ ವ್ಯಾಪಾರ ಮಾಡಿ ಮುಂದೆ ಬರಬೇಕು ಅಂದರೆ ನೀವು ನೌಕಾರ ಬಂದು ಪರ್ಚೇಸ್ ಮಾಡಿ, ಆಮೇಲೆ ನನಗೆ ಫೋನ್ ಮಾಡಿ, ಅಣ್ಣ ನಿಮ್ಮ ಬಟ್ಟೆ ಯಾವ ಥರ ಸೇಲ್ ಆಗಿದೆ ಅಣ್ಣ. Okay ma'am.
ಕೇಳಿದ್ರಲ್ಲ, ನಿಮಗೂ ಬೇಕಂದ್ರೆ ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಸಖತ್ತಾಗಿರುವಂಥ ವೆರೈಟಿ.
ಇದರಲ್ಲಿ ಡಿಸೈನ್ಸ್ ತುಂಬ ಇದೆ ಮೇಡಮ್, ಇಷ್ಟೊಂದು ಡಿಸೈನ್ ತೋರ್ಸೋಕ್ಕಾಗಲ್ಲ ನಿಮಗೆ. ಈ ಐಟಮ್ ನೋಡಬೇಕಾದ್ರೆ ಅಂಗಡಿಗೆ ಬನ್ನಿ, ಇಲ್ಲ ವಿಡಿಯೋ ಕಾಲಿಂಗ್ ಸೆಲೆಕ್ಷನ್ ಮಾಡಿ madam. Okay ma'am.
Thank you sir.
ಇದೊಂದು ಐಟಮ್ ನೋಡಿ ಮೇಡಮ್ ಅವರೇ, powder crepe.
Powder crepe, okay.
ಬಟ್ಟೆ ತುಂಬ ಸಾಫ್ಟ್ ಆಗಿದೆ, ಫಸ್ಟ್ ಕ್ಲಾಸ್ ಬಟ್ಟೆ ಇದೆ, ವಿತ್ ಬ್ಲೌಸ್ ಇದೆ ನೋಡಿ. ಡಿಸೈನರ್ ಸಾರೀಸು ಸಖತ್ತಾಗಿದೆ ಮೇಡಮ್, ತುಂಬ ಸಾಫ್ಟ್ನೆಸ್ ಇದೆ.
ಎಸ್
ಇದರಲ್ಲಿ ನಮ್ಮ ಹತ್ರ ಒಂದು ನೂರು ಡಿಸೈನ್ ಯಾವಾಗ ಬೇಕಾ ಸಿಕ್ಕುತ್ತೆ, ಹಂಡ್ರೆಡ್ ಡಿಸೈನ್ ಸಿಕ್ಕುತ್ತೆ ನಮ್ಮ ಹತ್ರ.
ಎಸ್ ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. ಈ ಥರ
ಇದಿರೋದು ಇನ್ನೂರ ಹತ್ತು ರೂಪಾಯಿ ಮೇಡಮ್.
ಇನ್ನೂರ ಹತ್ತು.
ಇದರಲ್ಲಿ ಸೇಮ್ ನಿಮ್ಗೆ ಕಡಿಮೆ ಬೇಕಾದ್ರೆ ನೂರ ಅರವತ್ತೈದು ರೂಪಾಯಿ, ಒನ್ ಸಿಕ್ಸ್ಟಿ ಫೈವ್ ರುಪೀಸ್. ಅದು ಕೂಡ ವಿತ್ ಬ್ಲೌಸ್ ಇದೆ, ಅದು ಕೂಡ ಬೇಕಾದ್ರೆ ಕೊಡ್ತೀನಿ ಮೇಡಮ್.
ಓಕೆ, ಇದೆಲ್ಲ ಕೂಡ ನಿಮಗೆ ವಿತ್ ಬ್ಲೌಸ್ ಬರುವಂತ ಸೀರೆಗಳು.
ಇದರ ಟೋಟಲ್ ವಿತ್ ಬ್ಲೌಸ್.
ಕ್ವಾಲಿಟಿ ಸೂಪರ್ ಆಗಿದೆ, ಸಾಫ್ಟ್ ಆಗಿ ಚೆನ್ನಾಗಿದೆ.
ಇದು ನೋಡಿ, ಇದರಲ್ಲಿ ಈ ತರ ಡಿಸೈನ್ಸ್ ಎಲ್ಲ ಬರುತ್ತೆ ಮೇಡಮ್.
ಕಲೆಕ್ಷನ್ಸ್ ಇದೆಲ್ಲ ನೀವು ಬೇಕಾದ್ರೆ ಇದನ್ನ ತಗೊಂಡು ಹೋಗ್ಬೋದು. ಮದುವೆ ಮುಂಜಿ ಗೃಹ ಪ್ರವೇಶ ಒಂದು ಐವತ್ತು ಅರವತ್ತು ಸೀರೆ ಬಲ್ಕಾಗಿ ತಗೋತೀನಿ ಅಂದ್ರೂ ಕೂಡ ನೀವು ಇಲ್ಲಿ ಬಂದು ತಗೋಬೋದು. ಯಾ ಏನು ಹೇಳೋದು, ಬಡವ್ರಿಗೆ ದಾನ ಮಾಡ್ತೀರಾ ಅಂದ್ರೂ ಸಹ ಇಲ್ಲಿ ಬಂದು ನೀವು ತಗೋ ಹೋಗ್ಬೋದು. ಈ ಥರ ಸೀರೆಗಳೆಲ್ಲ ಬಂದ್ಬಿಟ್ಟು ಒಂದು ಐವತ್ತು ಸೀರೆ ದಾನ ಮಾಡಕ್ಕಿದ್ದೀರಾ ಅಂದ್ರೂ ನೀವು ಇಲ್ಲಿ ಬಂದು ಪರ್ಚೇಸ್.
ಬಟ್ ಐಟಮ್ ತುಂಬಾ ಚೆನ್ನಾಗಿದೆ ಮೇಡಮ್ ಅವರೇ. ಆರಾಮಾಗಿ ನೀವು ಆರಾಮಾಗಿ ಒಂದು ಮುನ್ನೂರ ಐವತ್ತು ರೂಪಾಯಿಗೆ ಮಾರ್ಬೋದು.
Super sir.
ಬಟ್ಟೆ ತುಂಬಾ ಸಾಫ್ಟ್ನೆಸ್ ಇದೆ, ಸಖತ್ತಾಗಿದೆ ಬಟ್ಟೆ.
ವಿತ್ ಬ್ಲೌಸೇ ಬಂದ್ಬಿಡುತ್ತೆ.
ಹಾ, ವಿತ್ ಬ್ಲೌಸ್. ಆಮೇಲೆ ಅದರಲ್ಲಿ ನಮ್ಮ ಹತ್ರ ಡಿಸೈನ್ಸ್ ತುಂಬಾ ಇದೆ ಮೇಡಮ್ ಅವರೇ.
ಚೆನ್ನಾಗಿದೆ.
ಈಗ ಎಷ್ಟೊಂದು ಡಿಸೈನ್ ತೋರ್ಸೋಕ್ಕಾಗಲ್ಲ, ಇದೆ ನಮ್ಮ ಹತ್ರ ನೂರು ಡಿಸೈನ್ ಯಾವಾಗ ಬೇಕಾ ಸಿಗುತ್ತೆ ಮೇಡಮ್, ರೆಡಿ ಇದೆ ಸ್ಟಾಕ್.
ಸೂಪರ್.
ಆಮೇಲೆ ನಮ್ದು ಇಷ್ಟ ಇಷ್ಟ ಅಂಗಡಿ ಮಾತ್ರ ಇಲ್ಲ ಮೇಡಮ್ ಅವರೇ, ಮೇಲೆ ದೊಡ್ಡದು ಗೋಡೌನ್ ಇದೆ. ನಿಮ್ಗೆಲ್ಲ ವಿಡಿಯೋಲಿ ಹಾಕಿದ್ದೀನಿ ಮುಂಚೆ, ಹೇಳ್ಬಿಡ್ತೀನಿ.
ಎಸ್
ಮೇಲೆ ಸ್ಟಾಕ್ ಎಲ್ಲ ಮೇಲೆ ಇರುತ್ತೆ ಗೋಡೌನ್ ಅಲ್ಲಿ.
ಜನ ನೋಡ್ಲಿಕ್ಕೆ ಇರೋದಿಲ್ಲ, ಬಟ್ ತಮಿಳ್ ವಿಡಿಯೋದಲ್ಲಿ ಸರ್ ಗೋಡೌನ್ ತುಂಬಾನೇ ಫೇಮಸ್. ಸೊ ಸರ್ ಗೋಡೌನ್ ಕೂಡ ನಾನು ಇನ್ನು ಸ್ವಲ್ಪ ದಿನದಲ್ಲಿ ಆ ವಿಡಿಯೋಸ್ಗಳು ಕೂಡ ನಾನು ನಿಮಗೆ ಹಾಕೊಡ್ತೀನಿ. ಇನ್ನು ಕೂಡ ನೋಡ್ತಾ ಇದ್ರೆ ಕಲೆಕ್ಷನ್ಸ್ ಎಲ್ಲ ಯಾರಿಗಾದ್ರು ಬೇಕಂದ್ರೆ
ಇದರಲ್ಲಿ ನಮ್ಮ ಹತ್ರ ಡಿಸೈನ್ಸ್ ತುಂಬಾ ಇದೆ ಮೇಡಮ್, ಬೇಕಾದಷ್ಟು ಡಿಸೈನ್ ಸಿಗುತ್ತೆ ಮೇಡಮ್. ಇನ್ನೂರ ಹತ್ತು ರೂಪಾಯಿ ಮೇಡಮ್ ಅವರೇ, ಆರಾಮಾಗಿ ನೀವು ಮುನ್ನೂರ ಐವತ್ತಕ್ಕೆ ಮಾರ್ಬೋದು.
ಎಸ್.
ಎಲ್ಲ ಡಿಸೈನರ್ ಸಾರೀಸ್ ಇದೆ, ತುಂಬಾ ಚೆನ್ನಾಗಿದೆ, ಬಟ್ ಸಾಫ್ಟ್ನೆಸ್ ಇದೆ, ಫುಲ್ ಸಾಫ್ಟ್ನೆಸ್.
ಯಾರು ತಗೋತಿರೋ ದಯವಿಟ್ಟು ಅವ್ರು ಮಾತ್ರನೇ ಕಾಲ್ ಮಾಡಿ. ತುಂಬಾ ಜನ ಕಾಲ್ ಮಾಡ್ತೀರಾ, ಅವ್ರ ಕೆಲ್ಸಗಳಿರ್ತವೆ, ಮಡ್ಚೋದು
ಯಾರು ನಾನೇನ್ ಹೇಳ್ತಾ ಇದೀನಿ ಮೇಡಮ್ ಅವರೇ, ಒಂದು ಮಾತು ಹೇಳ್ತೀನಿ ಸಿಸ್ಟರ್, ಯಾರು ವ್ಯಾಪಾರ ಮಾಡೋರು ಮುಂದೆ ಬರ್ಬೇಕು ಅಂದ್ರೆ ಒಂದ್ಸತಿ ನೀವು ನೌಕಾರಕ್ಕೆ ಬನ್ನಿ ಮೇಡಮ್ ಅವರೇ.
ಎಸ್.
ನೆಕ್ಸ್ಟ್ ನೀವು ಯಾವ ಅಂಗಡಿಗೆ ಹೋಗಲ್ಲ. ನಾನು ನಿಮ್ಮ ತಮ್ಮ ಥರ ಏನೂ ಇಲ್ಲ, ನನಗೆ ವ್ಯಾಪಾರಕ್ಕೋಸ್ಕರ ನಾನು ಸುಳ್ಳು ಹೇಳ್ತಾ ಇದ್ದೀನಿ, ಆ ಥರ ನನಗೆ ಅವಶ್ಯಕತೆನೇ ಇಲ್ಲ. ನಾನು ಯಾವತ್ತೂ ಸುಳ್ಳು ಹೇಳಲ್ಲ ಮೇಡಮ್ ಅವರೇ, ನ್ಯಾಯದಿಂದ ವ್ಯಾಪಾರ ಮಾಡೋನು. ಅದಕ್ಕೆ ನಾನು ಹೇಳೋದು, ಒಂದ್ ಸತಿ ನೀವು ನೌಕಾರಕ್ಕೆ ಬನ್ನಿ.
ನೆಕ್ಸ್ಟ್ ಯಾವ ಅಂಗಡಿಗೆ ಹೋಗಲ್ಲ ಮೇಡಮರೇ. ಯಾಕೆ ನಾನು ನ್ಯಾಯದಿಂದ ವ್ಯಾಪಾರ ಮಾಡೋದು, ಸುಳ್ಳು ಹೇಳಿ ಯಾವತ್ತೂ ವ್ಯಾಪಾರ ಮಾಡಲ್ಲ. ನನಗೆ ಸೀರೆ ಮೇಲೆ ಸಿಕ್ಕೋದು ಹತ್ತರಿಂದ ಹದಿನೈದು ರೂಪಾಯಿ ಮೇಡಮರೇ. ನೀವು ನಂಬಿದ್ರೆ ನಂಬಿ, ಇಲ್ಲ ಆದರೆ ಬೇಡ. ಬಟ್ ನಾನೇನು ಹೇಳ್ತಾ ಇದ್ದೀನಿ, ನೀವು ಬೇರೆಯವ್ರದ್ದು ಹತ್ತು ವೀಡಿಯೋ ನೋಡಿ, ಹದಿನೆಂಟು ವೀಡಿಯೋ ನೀವು ನೌಕಾರ್ದು ನೋಡಿ, ನಿಮ್ಗೆ ಸಮಾಧಾನ ಆದರೆ ಅಂಗಡಿಯಲ್ಲಿ ಬನ್ನಿ ಮೇಡಮರೇ.
ಹೌದು,
ಯಾಕಂದ್ರೆ ನಾನು ಕೊಡ್ತಾ ಇರೋದು ಬಟ್ಟೆ ಇದು ಇದು ಬರೋದು ನಮಗೆ ಮೇಡಮ್ ಬಿಲ್ ತೋರಿಸ್ಬಿಡ್ತೀನಿ ಮೇಡಮ್. ಒನ್ ನೈಂಟಿ ರುಪೀಸ್ ಮನೆಗೆ ಬರುತ್ತೆ, ಒಂದು ಪೀಸ್ ಮೇಲೆ ಐದು ರೂಪಾಯಿ ಖರ್ಚಾಗುತ್ತೆ. ನಾನು ದುಡಿಯೋದು ಹದಿನೈದು ರೂಪಾಯಿ, ಸಾವಿರನೇ ಖರ್ಚಿದೆ. ಅದೆಲ್ಲ ವರ್ಕೌಟ್ ಮಾಡೋದು ನಾನು, ಅದು ನನಗೆ ಗೊತ್ತು ಯಾವ ಥರ ನಾನು ವರ್ಕೌಟ್ ಮಾಡಬೇಕು. ನಾನು ಅದಕ್ಕೋಸ್ಕರ ಹೇಳೋದು ಮೇಡಮರೇ, ಯಾರು ಮುಂದೆ ಬರಬೇಕು ಅಂದರೆ ಒಂದು ಸತಿ ನೀವು ನೌಕಾರಿಗೆ ಬನ್ನಿ ಮೇಡಮರೇ. ನೌಕಾರ ನಿಮಗೆ ಸಪೋರ್ಟ್ ಮಾಡ್ತಾರೆ ಮೇಡಮರೇ. ಯಾಕಂದರೆ ನಾನು ಸಪೋರ್ಟ್ ಮಾಡ್ತಿದ್ರೆ ನಿಮ್ಗೆ ವ್ಯಾಪಾರ ಆದರೆ ನನ್ನ ವ್ಯಾಪಾರ ಆಗುತ್ತೆ, ಅದಕ್ಕೋಸ್ಕರ ನಾನು ಸಪೋರ್ಟ್ ಮಾಡ್ತೀನಿ ಮೇಡಮರೇ. ನೀವು ಹೇಳ್ತೀರಾ ಒಂದು ಸತಿ ನನಗೆ ನಂಬಿ, ನೀವು ನೀವೇ ಖುಷಿ ಆಗ್ಬಿಡ್ತೀರ, ಅಯ್ಯೋ ಪಾಪ ತುಂಬ ಒಳ್ಳೆಯವರು ಅವರು.
ಖಂಡಿತ.
ಯಾಕಂದ್ರೆ ನಾನು ಕೊಡ್ತಾ ಇರೋದು ಬಟ್ಟೆ ಫಸ್ಟ್ ಕ್ಲಾಸ್ ಬಟ್ಟೆ ಅಂತ ಮೇಡಮ್.
ಹ್ಞೂ, ಫಸ್ಟ್ ಕ್ಲಾಸ್ ಬಟ್ಟೆ.
ಇನ್ನೂರ ಹತ್ತು ರೂಪಾಯಿ ಮೇಡಮರೇ. ನೋಡಿ ಬಟ್ಟೆ ಸಾಫ್ಟ್ನೆಸ್ ಇದೆ ಹೆಂಗೆ ನೋಡಿ, ಕಲರ್ಸು ಡಿಸೈನ್ಸು ಎಲ್ಲ ಡಿಫ್ರೆಂಟ್ ಆಗಿದೆ ಮೇಡಮರೇ.
<laughs> ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಯಾರಿಗಾದ್ರೂ ಈ ಕಲೆಕ್ಷನ್ಸ್ ಎಲ್ಲ ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ನೋಡ್ರಿ ಎಷ್ಟು ಚೆನ್ನಾಗಿದೆ ಅಂತ.
ಇದರಲ್ಲಿ ಬೇಕಾದಷ್ಟು ಡಿಸೈನ್ ಐತೆ ಮೇಡಮರೇ. ಎಷ್ಟು ಡಿಸೈನ್ ತೋರಿಸ್ಬೇಕು ನನಗೆ ಗೊತ್ತಾಗ್ತಾ ಇಲ್ಲ, ಇಷ್ಟೊಂದು ಡಿಸೈನ್ ಏನೋ ಅವ್ರ ಹತ್ರ ಇದರಲ್ಲಿ. ನಾನು ಹೇಳೋದು ಕಸ್ಟಮರ್ಗೆ ಅಂಗಡಿಗೆ ಬನ್ನಿ, ಅಂಗಡಿಗೆ ಬರೋಕೆ ಟೈಮ್ ಇಲ್ಲ ಆದರೆ ವೀಡಿಯೋ ಕಾಲಿಂಗ್ ಆಪ್ಷನ್ ಇದೆ, ನೀವು ವೀಡಿಯೋ ಕಾಲಿಂಗ್ ಸೆಲೆಕ್ಷನ್ ಮಾಡ್ಬೋದು. ಏನು ಒಂದು ಚೂರು ಭಯ ಮಾಡ್ಕೊಬೇಡಿ. ನಿಮ್ಮ ನಿಮ್ಮ ತಮ್ಮನಿರೋದು ನಾನು ಒಂದು ರೂಪಾಯಿ ಯಾವತ್ತೂ ಮೋಸ ಮಾಡಲ್ಲ, ಮಾಡಿಲ್ಲ. ಅದೇ ಒಂದೇ ಮಾತು ಹೇಳ್ತೀನಿ ಮೇಡಮ್ ಅವರೇ, ನೀವು ಹೆಂಗೆ ಕಷ್ಟ ಮಾಡ್ತೀರಾ ಆ ಕಷ್ಟ ನನಗೆ ಗೊತ್ತು. ಒಂದು ಸತಿ ನಮ್ಮ ಹತ್ರ ಮಾಲ್ ತೊಗೊಂಡೋಗ್ಬಿಟ್ಟು ನೀವು ವ್ಯಾಪಾರ ಮಾಡಿ, ನಿಮ್ಗೆ ಗೊತ್ತಾಗುತ್ತೆ ನಮ್ಮದು ಬಟ್ಟೆ ಯಾವ ಥರ ಇದೆ, ನಮ್ಮದು ಕ್ಲಾತ್ ಯಾವ ಥರ ಇದೆ, ನಾವು ಯಾವ ನಿಯತ್ತಿಂದ ವ್ಯಾಪಾರ ಮಾಡೋನು ನಿಮ್ಗೆ ಆಟೋಮ್ಯಾಟಿಕ್ ಗೊತ್ತಾಗ್ಬಿಡುತ್ತೆ ಮೇಡಮ್ ಅವರೇ. ನಾನು ಯಾರಿಲ್ಲ, ನಿಮ್ಮ ತಮ್ಮನೇ ಇರೋದು. ನೀವು ಚಿಕ್ಕಪೇಟೆಗೆ ಬರೋವಾಗ ನಿಮ್ಗೆ ಅಂಗಡಿ ಗೊತ್ತಾಗಿಲ್ಲ, ನನ್ನ ಫೋನ್ ಮಾಡಿ, ನಾನೇ ಬರ್ತೀನಿ, ಇಲ್ಲ ನನ್ನ ತಮ್ಮನ ಕಳಿಸ್ತೀನಿ. ಓಕೆ ಮೇಡಮ್, ಬೇರೆ ಯಾರ ಮಾತಲ್ಲಿ ಬರಬೇಕು ಹೋಗಬೇಡಿ, ಟೋಟಲ್ ನಿಮಗೆ ಮಿಸ್ಗೈಡ್ ಮಾಡ್ತಾರೆ ಮೇಡಮ್ ಅವರೇ.
Super sir, thank you so much sir, ಒಳ್ಳೆ ಕಲೆಕ್ಷನ್ಸ್ ತೋರಿಸಿದ್ರಿ.
ಸರಿ.